ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ brahmini Anjali. Brahmini Anjali ಚಾನಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಗೋಚಾರದಲ್ಲಿ ಕಟ್ಟ ಕಡೆಯದಾಗಿ ಮೀನರಾಶಿ, ಪಚಕ್ರ ಹನ್ನೆರಡು ರಾಶಿಗಳಲ್ಲಿ ಕೊನೆಯ ಮನೆಯೇ ಮೀನರಾಶಿಯಾಗಿದೆ. ಯಾಕೆಂದ್ರೆ ಮೀನರಾಶಿಯವರಿಗೆ ಸಾಕಪ್ಪ ಸಾಕು ಅನ್ನೋದಾಗಿದೆ. ಎರಡೂವರೆ ವರ್ಷಗಳಿಂದ ಸಾಕು ಅನ್ಸಿದೆ ಈಗಾಗ್ಲೇ. ಯಾಕೆ ಅಂತ ಅಂದ್ರೆ ರಾಶಿಯ ಮೇಲೆ ಒಂದು ಸಂಚಾರ ಏನಂದ್ರೆ ಶನಿ ಸಂಚಾರ ಆಗಿದ್ದಾನೆ, ಸಾಡೆ ಸಾತ್ ಶುರು ಆಯ್ತು. ನಾನು ಹೇಳ್ದೆ ರಾಹು ಕೇತುಗಳು ರಾಶಿಗೆ ಬರಬಾರ್ದು ಅಂತ ಹೇಳಿ. ಏನ್ ಬಂದ್ರು ಕೂಡ ರಾಹು ಕೇತುಗಳು ರಾಶಿಗೆ ಬರಬಾರ್ದು. ಎಂತ ಒಂದು ಫಲಾನುಫಲ ಕೊಟ್ಟರೂ ಕೂಡ ರಾಶಿಯ ಮೇಲೆ ರಾಹು ಸಂಚಾರ ಆದ್ರೆ ಭ್ರಾಂತಿಗೆ ಒಳಗಾಗ್ತೀರಾ, ಭ್ರಮೆಗೆ ಒಳಗಾಗ್ತೀರಾ. ಅಂದ್ರೆ ಇಲ್ಲೋ ಏನೋ ಭಯವನ್ನ ಉಂಟು ಮಾಡುವಂತಹ ವಾತಾವರಣ ಏನಾರ ಇದೆ ಅಂತಂದ್ರೆ ಅದು ರಾಹು ಮತ್ತೆ ಕೇತುಗಳಿಂದ. ಅದರಲ್ಲೂ Rahu is extraordinary extraordinary movement ಅವನು. ಅಂದ್ರೆ ಭ್ರಮೆಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ, ಇಲ್ದೇ ಇರೋದನ್ನ ಇದೆ ಅಂತ ತೋರ್ಸೋದ್ರಲ್ಲಿ ರಾಹು ಪರ್ಫೆಕ್ಟ್ ಆಗಿ ಮಾಡ್ತಾನೆ ಆ ಕೆಲ್ಸನ. ಯಾಕೆಂದ್ರೆ ರಾಹು ರಾಶಿ ಮೇಲೆ ಹಿಡಿದು ಎರಡೂವರೆ ವರ್ಷ ಹದಿನೆಂಟು ತಿಂಗಳುಗಳಾಗೈತು. ಕಳೆದ ಒಂದೆರಡು ವರ್ಷದಿಂದನೂ ಮೀನರಾಶಿಯವರಿಗೆ ಸಾಕಪ್ಪ ಸಾಕು ಅನ್ನೋ ಅಷ್ಟರಲ್ಲಿ ಸಾಡೆ ಸಾತು ಶುರು ಆಗಿದೆ. ಸಾಡೆ ಸಾತು ಜ ಜೊತೆಗೆ ಅಯ್ಯೋ ಇನ್ನೇನ್ ಕಷ್ಟ ಕೊಡ್ತಾನೋ ಅನ್ನೋ ಮೀನರಾಶಿಯವರಿಗೆ ಭಯ ಇದೆ ಅನ್ಸುತ್ತೆ. ಖಂಡಿತ ಭಯ ಪಡಬೇಡಿ ವೀಕ್ಷಕರೇ. ಯಾಕೆ ಅಂತ ಅಂದ್ರೆ ಖಂಡಿತವಾಗಿಯೂ ಮೀನರಾಶಿಯವರಿಗೆ ಇದೇ ಸಾಡೆ ಸಾತು ಶನಿಯ ಅಧಿಪತಿ ಆದಂತಹ ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರ ಶನಿಗೆ ಅಧಿಪತಿ. ಸೊ ರೇವತಿ ನಕ್ಷತ್ರದವ್ರಿಗೆ, ಜ್ಯೇಷ್ಠ ನಕ್ಷತ್ರದವ್ರಿಗೆ, ಆಶ್ಲೇಷ ನಕ್ಷತ್ರದವ್ರಿಗೆ ಇದೇ ಪುಷ್ಯ ಅನುರಾಧ ಉತ್ತರಾಭಾದ್ರ ನಕ್ಷತ್ರ ಏನಾಗುತ್ತೆ ನಿಮ್ಗೆ? ಪರಮ ಮಿತ್ರ ತಾರೆ. ತಲೆ ಕೆಡ್ಸ್ಕೋಬೇಡಿ ವೀಕ್ಷಕರೇ. ಮಿತ್ರ ನಿಮಗೆ ಕೆಟ್ಟದ್ ಮಾಡಕ್ ಸಾಧ್ಯನಾ ವೀಕ್ಷಕರೇ? ಯೋಚನೆ ಮಾಡಿ. ಯಾವುದೇ ಒಬ್ಬ ಸ್ನೇಹಿತ ಆಗಿರ್ಲಿ, ಸ್ನೇಹಿತೆ ಆಗಿರ್ಲಿ, ನಿಮ್ಗೆ ಕೆಟ್ಟದನ್ನ ಬಯಸ್ತಾಳ? ಅವಳೊಬ್ಬ ಒಳ್ಳೆ ಸ್ನೇಹಿತ ಅಥವಾ ಒಳ್ಳೆ ಸ್ನೇಹಿತ ಆಗಿದ್ರೆ ಅವ್ನು ನಿಮಗೆ ಕೆಟ್ಟದ್ ಬಯಸಲ್ಲ. ಯಾಕೆ ಮಿತ್ರ ಅಂದ್ರೆ ಏನು ಅನ್ಕೊಂಡಿದೀರಾ? ನಮ್ಗೆ ಯಾರೊಬ್ಬರು ಚೈಲ್ಡ್ಹುಡ್ ಇಂದ ಹಿಡಿದು ಒಬ್ಬ ವಯಸ್ಸಾದ ವ್ಯಕ್ತಿಯವರೆಗೂ ನೋಡ್ತಾ ಬನ್ನಿ, ಒಬ್ಬ ಮಿತ್ರ ಅಂತ ಇರ್ತಾನೆ, ಒಬ್ಬ ಸ್ನೇಹಿತ ಅಂತ ಇರ್ತಾನೆ. ಸ್ನೇಹಿತನಿಲ್ದ ಲೈಫೇ ಪರಿಪೂರ್ಣ ಆಗಲ್ಲ. ಹೆಂಗೆ ನಾವು ಮದುವೆ ಆಗದೆ ಪರಿಪೂರ್ಣ ಆಗಲ್ಲ ಅಂತೀರೋ ಅದೇ ತರ ಒಬ್ಬ ಸ್ನೇಹಿತ ಇಲ್ಲದ ಜೀವನದಲ್ಲಿ, ಸ್ನೇಹಿತ ಇಲ್ದಿರೋ ಲೈಫಲ್ಲಿ ಫ್ರೆಂಡ್ಶಿಪ್ ಅಂತ ಹೇಳ್ತೀವಲ್ಲ, it's most powerful ಅಂತ ಅಂತೀವಿ. ಯಾಕೆಂದ್ರೆ ನಾವ್ ಏನೇ ಕಷ್ಟ ಇರ್ಲಿ ವೀಕ್ಷಕರು, ಯಾರ ಹತ್ರ ಹೇಳ್ಕೊಳ್ತೀವಿ? ಮನೇಲಿ ಅಮ್ಮನ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅಪ್ಪ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅಕ್ಕ ತಂಗಿರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಂಧುಗಳ ಹತ್ರ ಹೇಳ್ಕೊಳಕ್ಕಾಗಲ್ಲ. ಆದ್ರೆ ನಾವ್ ಇದನ್ನ ಹೇಳ್ಕೊಬೇಕಾಗಿದೆ ಯಾರ ಹತ್ರ? ಸ್ನೇಹಿತರ ಹತ್ರ. ಸ್ನೇಹಿತರ ಹತ್ರ ಹೇಳ್ಕೊಳ್ಳೋದ್ರಿಂದ ನಮ್ಗೆ ಖುಷಿ ಸಿಗುತ್ತೆ, ಮನಸ್ಸಿಗೆ ಒಂದ್ ಸ್ವಲ್ಪ ನೆಮ್ಮದಿ ಸಿಗುತ್ತೆ. ನಮ್ಮ ಒಂದು ತಲೆಯ ಮೇಲಿರುವಂತಹ ಭಾರವನ್ನ ಸೈಡಿಗೆ ಬ ಸ್ನೇಹಿತರ ಹತ್ರ ಹೇಳ್ಕೊಳ್ತಿದ್ದಂಗೆ ಎಲ್ಲೋ ಒಂದ್ ಕಡೆ ತಲೆ ಮೇಲೆ ಭಾರದ ಬಿಟ್ಟಿತ್ತೆ ಅಂತ ಅನಿಸ್ತಿರುತ್ತಲ್ವ ವೀಕ್ಷಕರೇ? ಅದೇ ರೀತಿ ಈ ವರ್ಷ ನಿಮ್ಮ ಸ್ನೇಹಿತನಾದಂತಹ ಶನೇಶ್ವರನು ಧನಸ್ಥ ನಿಮ್ಮ ಒಂದು ರಾಶಿಗೆ ಬಂದಿದ್ರೂ ಕೂಡ ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಕೆಟ್ಟ ಪರಿಣಾಮಗಳನ್ನ ಮಾಡೋದಿಲ್ಲ. ಆದ್ರೆ ಹಾಗಂತ ನಾನು ನೆಮ್ಮದಿಯಾಗಿ ಇರ್ಬೋದಾ ಅನ್ನೋದಾದ್ರೆ ರಾಶಿಯಲ್ಲಿ ಶನಿ ಇರೋದ್ರಿಂದ ರಾಹು ಬಿಡ್ತಾ ಇದ್ದಾನೆ, ಖಂಡಿತ ನೆಮ್ಮದಿಯಾಗಿರಿ. ಯಾಕಂದ್ರೆ ರಾಹು ಬಿಡ್ಬೇಕು. ಆದ್ರೆ ರಾಹು ಹನ್ನೆರಡನೇ ಮನೆಗೆ ಹೋಗ್ತಾನೆ, ಸ್ವಲ್ಪ ಎಲ್ಲೋ ನಿಮ್ ನಿದ್ದೆನ ಕೆಡಿಸ್ತಾನೆ.
ವೈವಾಹಿಕ ಸುಖಕ್ಕೆ ಸ್ವಲ್ಪ ನೆಮ್ಮದಿಯನ್ನು ತರೋದಿಲ್ಲ. ಯಾಕಂದ್ರೆ ಹನ್ನೆರಡನೇ ಮನೆ ರಾಹು ಸ್ವಲ್ಪ ನಿದ್ದೆಯನ್ನ ಕಡಿಮೆ ಮಾಡ್ತಾ ಹೋಗ್ತಾನೆ, ಅಂದ್ರೆ ಟೆನ್ಷನ್ ಜಾಸ್ತಿ ಮಾಡ್ತಾ ಹೋಗ್ತಾನೆ. ಅದಕ್ಕೆ ಸ್ವಲ್ಪ ಟೆನ್ಷನ್ನ ಕಡಿಮೆ ಮಾಡ್ಕೊಳ್ಳಿ. ಇನ್ನೆರಡು ವರ್ಷಗಳ ಕಾಲ ಸ್ವಲ್ಪ ನೀವು ಕೇರ್ಫುಲ್ ಆಗಿದ್ರೆ ಇನ್ನು ಹದಿನೆಂಟು ತಿಂಗಳು ಹನ್ನೊಂದನೇ ಮನೆ ರಾಹು ಬಂದಾಗ ಮೀನರಾಶಿಯವರಿಗೆ ಸಿಕ್ಕಾಬಟ್ಟ ಭರ್ಜರಿ ಲೈಫನ್ನ, ಒಂದು ಯಶಸ್ವಿಯಾದ ಲೈಫನ್ನ, ಪರಿಪೂರ್ಣವಾದ ಲೈಫ್ನ ನೋಡ್ತಾ ಬರ್ತೀರಿ. ಹಾಗಂತ ಗುರು ನಿಮಗೆ ಚತುರ್ಥ ಸ್ಥಾನಕ್ಕೆ ಹೋಗೋದ್ರಿಂದ, ನಾಲ್ಕು ಮನೆ ಸುಖ ಸ್ಥಾನಕ್ಕೆ ಹೋಗೋದ್ರಿಂದ ಎಲ್ಲೋ ಒಂದ್ ಕಡೆ ಮನೆ ಬದಲಾಯಿಸುವಂಥದ್ದು, ಒಳ್ಳೆ ಮನೆ ಕಟ್ಟುವಂಥದ್ದು, ಅಥವಾ ಹೊಸ ಮನೆನ ಖರೀದಿ ಮಾಡುವಂಥದ್ದು, ಸುಖ ಸ್ಥಾನದಲ್ಲಿ ಗುರು ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು, ಸ್ವಲ್ಪ ಪೀಸ್ ಆಫ್ ಮೈಂಡ್ನ ಹುಡ್ಕುವಂಥದ್ದು, ಹೊರಗೆ ಹೆಚ್ಚು ಓಡಾಡೋದಕ್ಕಿಂತ ಮನೇಲಿ ಎಷ್ಟೋ ನೆಮ್ಮದಿ ಪರವಾಗಿಲ್ಲಪ್ಪ ಮನೇಲೇ ಇರ್ತೀನಿ ಅನ್ನುವಂಥ ವ್ಯಕ್ತಿಗಳು ಕೂಡ ತುಂಬಾ ಜನ ಹೊರಗಡೆ ಓಡಾಡ್ಕೊಂಡಿರ್ತಾರೆ, ಮನೆಗೆ ಸೇರಲ್ಲ ಅನ್ನೋರೆಲ್ಲ ಈ ವರ್ಷ ಮನೆ ಸೇರ್ತಾರೆ, ತುಂಬಾ ಹೊತ್ತು ಮನೇಲಿ ಕಾಲ ಕಳೀತಾರೆ. ಯಾಕಂದ್ರೆ ಸುಖ ಸ್ಥಾನದಲ್ಲಿ ಗುರು ಇರೋದ್ರಿಂದ ಚತುರ್ಥದ ಗುರು ಖಂಡಿತ ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಆದ್ರೆ ಜನ್ಮ ಶನಿ ಇರುವಂತಹ ಶನಿ ನಿಮಗೆ ಒಳ್ಳೇದನ್ನೇ ಮಾಡ್ತಾನೆ, ಚಿಂತೆ ಜಾಸ್ತಿ ಬೇಡ. ಆದ್ರೆ ಒಂದು ಕಡೆ ನೀವು ಶನಿ ದೋಷವನ್ನು ಕೂಡ ನಿವಾರಣೆ ಮಾಡ್ಕೋಬೇಕಾಗತ್ತೆ. ನಾನು ಹೇಳ್ದೆ ನಿಮ್ಗೆ ಶನಿ ದೋಷ ನಿವಾರಣೆ ಮಾಡ್ಕೋದು ಹೇಗೆ ಅಂತಂದ್ರೆ ನಿಮ್ಮ ಏಜ್ ಎಷ್ಟಿದೆಯೋ ಅಷ್ಟು ಹೇಳ್ಬರ್ತೀನಿ, ಹಚ್ಚುತ್ತಾ ಬನ್ನಿ. ನವಗ್ರಹ ಮಂತ್ರ ಬರುತ್ತೆ, ಅದನ್ನ ಹೇಳ್ತಾ ಬನ್ನಿ. ಯಾಕೆಂದ್ರೆ ನ ನಲವತ್ತೆರಡು ಏಜ್ ಇದೆಯಾ ನಲವತ್ತೆರಡು ಬಾರಿ ಹೇಳಿ, ಅರವತ್ತು ಏಜ್ ಆಗಿದೆಯಾ ಅರವತ್ತು ಸರಿ ಅದನ್ನ ಹೇಳ್ತಾ ಬನ್ನಿ. ಅಂದ್ರೆ ನಿಮ್ಮ ಏಜ್ಗೆ ಅನುಗುಣವಾಗಿ ನವಗ್ರಹ ಮಂತ್ರವನ್ನ ಪಠಿಸಿ ತದನಂತರದಲ್ಲಿ ನವಗ್ರಹಕ್ಕೆ ಅದನ್ನ ಸುಡ್ತಾ ಬನ್ನಿ. ಅದರಲ್ಲೂ ಕೂಡ ಹನುಮಾನ್ ದೇವಸ್ಥಾನದಲ್ಲಿ ಮಾಡೋದ್ರಿಂದ ಇದು ಒಳ್ಳೆ ರಿಸಲ್ಟ್ನ ನೀವು ನೋಡ್ತಾ ಹೋಗ್ತೀರಾ ವೀಕ್ಷಕರೇ. ಮೀನರಾಶಿಗೆ ಹನ್ನೆರಡನೇ ಮನೆ ರಾಹು ಬರ್ತಾನೆ ಹೇಳ್ತಾ ಇದ್ದೆ ನಿಮ್ಗೆ. ರಾಹು ಸ್ವಲ್ಪ ಭ್ರಾಂತಿಯನ್ನು ಉಂಟು ಮಾಡ್ತಾನೆ, ಟೆನ್ಷನ್ ಉಂಟು ಮಾಡ್ತಾನೆ ಅಂತ ಹೇಳಿ, ಅದೇ ಸ್ವಲ್ಪ ನೆಮ್ಮದಿಯನ್ನ, ನಿದ್ದೆ, ಸುಖಸ್ಥಾನ ಹನ್ನೆರಡನೇ ಮನೆಗೆ ಹೋಗಿ ಶಯನ ಸ್ಥಾನ ಅಂತ ಏನ್ ಕರಿತೀವೋ ಸುಖಸ್ಥಾನದಲ್ಲಿ ಗುರು ಇದ್ರೂ ಕೂಡ ಹನ್ನೆರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ನಿದ್ದೆಗೆ ಭಂಗ, ನೆಮ್ಮದಿಗೆ ಭಂಗ, ಎಲ್ಲೋ ತಲೆಯಲ್ಲಿ ನೂರಾರು ಟೆನ್ಷನ್ಗಳು ಓಡಾಡ್ತಾ ಇದೆ. ಏನ್ ಮಾಡೋದು, ಏನ್ ಬಿಡ್ಬೇಕು, ಮುಂದೆ ಈ ಟೆನ್ಷನ್ ನಾನು ಹೆಂಗೆ ಹೊರಗಡೆ ಬರೋದು, ಯಾವ ತರ ಮಾಡ್ಬೇಕು ಅನ್ನೋ ಆಲೋಚನೆಗಳು ಮಲಗಿದ್ದಾಗ ನಿಮ್ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಹಾಗಾಗಿ ಸ್ವಲ್ಪ ಟೆನ್ಷನ್ಗೆ ಸ್ವಲ್ಪ ಕಡಿವಾಣ ಹಾಕಿ ವೀಕ್ಷಕರೇ ಮೀನರಾಶಿಯವರು. ಯಾಕೆ ಅಂತಂದ್ರೆ ಮೀನ ಏನೂ ಆಗಲ್ಲ, ನಾವ್ ಯೋಚನೆ ಮಾಡೋದ್ರಿಂದ ಏನಾಗ ಸಾಧ್ಯ, ಏನ ಏನ್ ಏನಾಗುತ್ತೆ, ಏನ್ ಆಗಲು ಸಾಧ್ಯ ಹೇಳಿ ವೀಕ್ಷಕರೇ? ಏನೂ ಆಗಲ್ಲ. ಚಿಂತೆ ಮಾಡಿದಷ್ಟು ಚಿತೆಗೆ ಹೋಗ್ಬೇಕಾಗತ್ತೆ. ಚಿಂತೆಗೂ ಚಿತೆಗೂ ಒಂದೇ ವ್ಯತ್ಯಾಸ, ಸೊನ್ನೆ ಅನ್ನೋದು ಗೊತ್ತಿದೆ ಅಲ್ಲ. ಹಾಗಾಗಿ ಚಿಂತೆ ಮಾಡೋದ್ರಿಂದ ಏನೂ ಫಲ ಇಲ್ಲ. ಅದ್ರ ಬದಲು ನಾವು ಒಂದು ಒಳಗಡೆ ಅಂದ್ರೆ ಈಗ ಸರ್ಪ ಸುತ್ಕೊಂಡ್ಬಿಟ್ಟಿರುತ್ತೆ ಅನ್ಕೊಳ್ಳಿ ನಮ್ ಕಾಲಿಗೆ, ಅದನ್ನ ಬಿಡಿಸ್ಕೊಳ್ಳೋದು ನೋಡ್ಬೇಕೇ ಹೊರತು ಅದ್ರ ಟೆನ್ಷನ್ಗೆ ಒಳಗಾಗ್ಬೇಡಿ. ಖಂಡಿತ ಸಮಸ್ಯೆ ಇದೆ ಇಟ್ಟಿದ್ದಾನೆ ಅಂತ ಅಂದ್ರೆ ಆ ದೇವ್ರು ದಾರಿ ಕೊಟ್ಟಿರ್ತಾನೆ, ಆ ದಾರಿನ ಹುಡುಕಿ. ಆ ದಾರಿ ಹುಡ್ಕೋದ್ ಬಿಟ್ಬಿಟ್ಟು ಅಯ್ಯೋ ನನ್ ಹಿಂಗಾಯ್ತು, ಅಯ್ಯೋ ನನ್ ಹಿಂಗಾಯ್ತು ಅಂದ್ರೆ ಇನ್ನಷ್ಟು ಒಳಗೋಗ್ತೀರಾ, ಇನ್ನಷ್ಟು ನಿಮ್ಗೆ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗಷ್ಟು ಆ ಒಂದು ಕಷ್ಟದ ಸಂಕಷ್ಟದ ಪರಿಸ್ಥಿತಿಗೆ ಒಳಗಾಗ್ತಾ ಹೋಗ್ತೀರಾ ವೀಕ್ಷಕರೇ. ಯಾವುದೇ ಟೆನ್ಷನ್ ಬರ್ಲಿ ಒಂದ್ ದಾರಿ ಇಟ್ಟಿರ್ತಾನೆ, ಯಾವುದೇ ಸಮಸ್ಯೆ ಬರ್ಲಿ ಅದಕ್ಕೊಂದ್ ದಾರಿ ಇಟ್ಟಿರ್ತಾನೆ. ಖಂಡಿತ ನಿಧಾನವಾಗಿ ಆಲೋಚಿಸಿ. ನಾವು ಯೋಚನೆಗೆ ಎಷ್ಟು ಶಕ್ತಿ ಇದೆ ಅಂತ ಅಂದ್ರೆ ಮುಂದೆ ನಾವ್ ಏನ್ ತಗೊಳ್ಳುವಂತ ಡಿಸಿಷನ್ಸ್ ಇದೆಯಲ್ಲ ವೀಕ್ಷಕರೇ, ಅದು ನಿರ್ಧಾರ ಇದೆಯಲ್ಲ, ಅದು ಯಾವಾಗ್ಲೂ ಪರ್ಫೆಕ್ಟ್ ಆಗಿರ್ಬೇಕು. ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ವರ್ತಿಸಿ, ಏನೂ ಆಗೋದಿಲ್ಲ ಖಂಡಿತ. ಯಾವ ಒಂದು ಗ್ರಹಗತಿಗಳು ನಮ್ಮ ಮೇಲೆ ಬದಲಾವಣೆಗಳನ್ನು ತಂದ್ರೂ ಕೂಡ ನಾವು ಮನುಷ್ಯರು, ನಮ್ಮಲ್ಲಿ ಎಲ್ಲವೂ ಶಕ್ತಿ ಇದೆ, ತಡ್ಕೊಳ್ಳುವಂತಹ ಶಕ್ತಿ ಇದೆ. ನಾವು ದೇವರಲ್ಲಿ ಏನಂತ ಬೇಡ್ಬೋದು ಹೇಳಿ? ಕಷ್ಟ ಕೊಟ್ಟಿದ್ಯಪ್ಪ, ಕಷ್ಟವನ್ನು ತಡ್ಕೊಳ್ಳುವಂತ ಶಕ್ತಿ ಕೊಟ್ಬಿಡಿ ಅಂತ ಕೇಳಿ. ಯಾಕೆ ಅಂತ ಅಂದ್ರೆ ಕಷ್ಟ ಬಂದಾಗ ಅದು ಸಹಿಸುವ ಶಕ್ತಿನೂ ಕೂಡ ಮನುಷ್ಯನಿಗೆ ಇರ್ಬೇಕಲ್ವಾ? ಆ ಕಷ್ಟವನ್ನ ಸಹಿಸಿದಾಗ, ಆ ಶಕ್ತಿ ಬಂದಾಗ ನೀವು ಖಂಡಿತ ಗೆಲುವೇ ಗೆಲುವು. ಅದು ಗೆಲುವಿಗೆ ಒಂದು ದಾರಿ ಆಗುತ್ತೆ, ಸಾಧನೆಗೆ ಒಂದು ದಾರಿ ಆಗುತ್ತೆ. ಹಾಗಾಗಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಧರ್ಮ ಕರ್ಮಾಧಿಪತಿಯಲ್ಲೇ ಶನಿ ಕುಳ್ತೇನೆ, ಇನ್ನೇನ್ ಬೇಕು? ಮೀನರಾಶಿಯವ್ರಿಗೆ ಯಾರೆಲ್ಲ ತೊಂದರೆ ಮಾಡಿದ್ರಲ್ವಾ, ಇಷ್ಟು ದಿವಸ ಮೀನರಾಶಿಗೆ ಕೆಡಕಾಗ್ಲಿ ಅಂತ ಬಯಸ್ತಿದ್ರಿ ಅಲ್ವಾ, ಖಂಡಿತ ಆ ಒಂದು ಶನೇಶ್ವರ ಆನ್ಸರ್ ಕೊಟ್ಟೆ ಕೊಡ್ತಾನೆ. ಯಾಕೆಂದ್ರೆ ಗುರುವಿನ ಮನೆಯಲ್ಲಿ ಶನಿ ಸಂಚಾರ ಯಾವಾಗ್ಲೂ ಕೂಡ ಗುರುವಿನ ಪಥದಲ್ಲಿ ಶನಿ ಸಂಚಾರ ಮಾಡ್ಬೇಕಾದ್ರೆ ಕರ್ಮಕ್ಕೆ ಅಧಿಪತಿ ಶನಿ, ಧರ್ಮಕ್ಕೆ ಅಧಿಪತಿ ಗುರು, ಇವರಿಬ್ರು ಒಂದೇ ಮನೇಲಿ ಕುಳಿತುಕೊಂಡು, ಅಂದ್ರೆ ಗುರು ಮನೆಗೆ ಶನಿ ಬಂದಾಗ ಅವನ್ ಏನ್ ಆನ್ಸರ್ ಕೊಡ್ತಾನೆ ಅಂತ ಅಂದ್ರೆ, ಕೆಟ್ಟದ ಮಾರ್ಗದಲ್ಲಿ ನೀ ನಡೀತಿರೋನ್ಗೆ ನಾನ್ ದಾರಿ ಯಾವ್ದು ಅಂತ ತೋರಿಸ್ತೀನಿ, ಅಥವಾ ಅಧರ್ಮದ ದಾರಿಲಿ ನಡೀತಿದ್ಯಾ, ಧರ್ಮದ ದಾರಿ ಏನು ಅಂತ ನಾನು ತೋರಿಸ್ತೀನಿ. ಅದಕ್ಕೆ ತಕ್ಕಂತೆ ಪನಿಷ್ಮೆಂಟ್ ಅನ್ನ ಕೊಡ್ತಾ ನಮ್ಮನ್ನ ಧರ್ಮದ ದಾರಿಗೆ ತಗೊಂಡೋಗೋನು ಶನೇಶ್ವರ ಆಗಿರೋದ್ರಿಂದ ಖಂಡಿತ ಯಾರೆಲ್ಲ ಕೆಟ್ಟದನ್ನ ಶನಿ ಮೀನರಾಶಿಯವರಿಗೆ ಬಯಸಿದ್ದೀರಾ ಅಥವಾ ಯಾರೆಲ್ಲ ಕೆಟ್ಟದನ್ನ ಮಾಡಿದ್ರು ಇಲ್ಲಿವರೆಗೂ, ಅದಕ್ಕೆಲ್ಲ ಕೂಡ ತಕ್ಕ ಪಾಠವನ್ನ ಹೇಳುವಂತವ್ರು ಮೀನರಾಶಿಯವರಾಗಿರ್ತಾರೆ. ಆದ್ರೆ ಹದಿನೆಂಟು ತಿಂಗಳ ಕಾಲ ಇನ್ನೂ ಸ್ವಲ್ಪ ಸಮಾಧಾನವಾಗಿರಿ ಮೀನರಾಶಿಯವರೇ. ಯಾಕೆಂದ್ರೆ ಸುಖಸ್ಥಾನಕ್ಕೆ ಗುರು ಬಂದಿಯಾನೆ, ಖಂಡಿತ ಇಲ್ಲ. ನೆಕ್ಸ್ಟ್ ಪಂಚಮ ಸ್ಥಾನಕ್ಕೆ ಗುರು ಬರ್ತಾನೆ. ಹದಿನೆಂಟು ತಿಂಗಳುಗಳ ಕಾಲದ ನಂತರ ರಾಹು ಹನ್ನೊಂದನೇ ಮನೆಗೆ ಬರ್ತಾನೆ. ರಾಹು ಹನ್ನೊಂದನೇ ಮನೆ ಸಂಚಾರ ಮಾಡ್ಬೇಕಾದ್ರೆ ನೀವೇನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರಲ್ಲ ಅದನ್ನೆಲ್ಲ ಪಡ್ಕೊಳ್ಳುವಂತಹ ಟೈಮು ಖಂಡಿತ ನಿಮಗೆ ಬಂದೇ ಬರುತ್ತೆ. ನೀವು ಮಾಡ್ಬೇಕಾಗಿರೋದಷ್ಟೇ, ನಿಮ್ಮಲ್ಲಿ ಒಂದು ಸಂಯಮ ಇರಬೇಕು, ತಾಳ್ಮೆ ಇರಬೇಕು. ಯಾಕೆಂದ್ರೆ ಯಾವತ್ತು ನಾವು ಹೆಚ್ಚು ತಾಳ್ಮೆ ಆಗಿರ್ತೀವೋ ಅವತ್ತು ಸಾಧನೆ ಮಾಡೇ ಮಾಡ್ತೀವಿ. ಜೊತೆಗೆ ನಾವು ಲೈಫಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿ. ಹಿಂಗ ಆಗೋಯ್ತಲ್ಲ ಅನ್ನೋದು ಹಿಂದಿನ ಬಗ್ಗೆ ಯೋಚನೆ ಬೇಡ, ಆಗಿದ್ದಾಗೋಯ್ತು. ಯಾಕಂದ್ರೆ ಯಾವಾಗ್ಲೂ ಅಷ್ಟೇ ಪ್ರೀವಿಯಸ್ ಅಲ್ಲಿ ಏನೋ ನಮ್ಗೆ ಗೊತ್ತೋ ಗೊತ್ತಿಲ್ಲದಂಗೋ ಏನೋ ನಡೆದೋಗುತ್ತೆ. ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡೋದ್ರೆ ಏನು ಆ ಏನೂ ಆಗೋದಿಲ್ಲ, ಒಳ್ಳೇದು ಆಗಲ್ಲ ಕೆಟ್ಟದು ಆಗಲ್ಲ, ಇನ್ನೂ ನಮ್ ತಲೆ ಕೆಡ್ತಾ ಹೋಗುತ್ತೆ ವೀಕ್ಷಕರೇ. ಹಿಂದೆ ಆಗಿದ್ದನ್ನ ಮರ್ತು ಬಿಡಿ. ಹಿಂದೆ ಆಗಿದ್ದನ್ನ ನಿಮ್ಮ ಪೂರ್ವಾರ್ಜಿತ ಕರ್ಮದ ಫಲವಾಗಿ ಅನುಭವಿಸಿದೀನಿ ಅನ್ಕೊಳ್ಳಿ. ಮುಂದೆ ಒಳ್ಳೇದಾಗ್ಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ನೀವೇನು ಅನ್ಕೊಳ್ತೀರೋ ಅದನ್ನೇ ಸಾಧಿಸ್ತೀರಾ. ಒಳ್ಳೇದನ್ನ ಕೇಳಿ ಒಳ್ಳೇದನ್ನ ಪಡಿತೀರಾ, ಒಳ್ಳೇದನ್ನ ಅನ್ಕೊಳ್ಳಿ, ಒಳ್ಳೇದೇ ಆಗತ್ತೆ. ಹಂಗಾಗಿ ಯೋಚನಾ ಶಕ್ತಿಗೆ ಒಳ್ಳೇದನ್ನ ಕೊಡಿ, ನಿಮ್ಮ ತಲೆಗೆ ಒಳ್ಳೇದನ್ನ ಕೊಡಿ. ಕೆಟ್ಟ ಅಭಿ ಕೆಟ್ಟ ವಿಚಾರಗಳೆಲ್ಲ ಹಂಗೆ ಬ್ಯಾಕ್ ಟು ಬ್ಯಾಕ್ ತಳ್ತಾ ಬನ್ನಿ, ಒಳ್ಳೇದಾಗತ್ತೆ ವೀಕ್ಷಕರೇ. ಮೀನರಾಶಿ ಎದ್ರಿಬೇಡಿ ಸಾಡೆ ಸಾತು ಅಂತ ಹೇಳಿ ಒಳ್ಳೇದನ್ನ ಮಾಡೋದ್ರಿಂದ, ನಮ್ ಕೈಯಲ್ಲಾಗಿದ್ದು ಬಡವರಿಗೆ ಸಹಾಯ ಮಾಡೋದ್ರಿಂದ, ನಮ್ ಕೈಯಲ್ಲಾಗಿದ್ದು ಮಾಡೋಣ. ಯಾವತ್ತು ನೂರಲ್ಲಿ ಹತ್ತು ರೂಪಾಯಿನ ನಾವು ದಾನ ಮಾಡ್ತೀವೋ, ನೂರಲ್ಲಿ ಹತ್ತು ರೂಪಾಯಿ ನಮ್ ಕೈಯಲ್ಲಾಗಿದ್ದು ನಮ್ಮ ಸಣ್ಣ ಮಕ್ಕಳಿಗೆ ಹಾಲು ಕೊಡೋದಾಗ್ಲಿ, ಸ್ವೀಟ್ ಕೊಡೋದಾಗ್ಲಿ, ಬಟ್ಟೆ ಕೊಡೋದಾಗ್ಲಿ, ನಮ್ ಶಕ್ತಿಗೆ ಅನುಸಾರವಾಗಿ ನಾವು ನಡ್ಕೊಳ್ಳೋದ್ರಿಂದ ಖಂಡಿತ ಪರಮಾತ್ಮ ಮೆಚ್ಚೆ ಮೆಚ್ಕೊಳ್ತಾನೆ. ಒಳ್ಳೇದಾಗತ್ತೆ ವೀಕ್ಷಕರೇ. ಮೀನರಾಶಿಯವರು ನೆಮ್ಮದಿಯಾಗಿ ಜೀವನ ಮಾಡಿ, ಒಳ್ಳೇದಾಗ್ಲಿ ಗೋಚರ ಫಲದಿಂದ.